ಅವರ ಒಂದು ಪ್ರಶ್ನೆ ಏನಂದರೆ, ಬುದ್ಧಿಮಾಂದ್ಯತೆಯನ್ನು ಈ ಒಂದು ರೇಖಿ ಮೂಲಕ ಗುಣಪಡಿಸಬಹುದಾ ಅನ್ನೋ ಪ್ರಶ್ನೆ.
ನಮ್ಮ ಹತ್ರ ಬಂದು ರೇಖಿ ಕಲ್ತ್ಕೊಂಡ್ರೆ ಕ್ಲಿಯರ್ ಆಗೋದಿಲ್ಲ, ಮಾಡಿದ್ರೆ ಕ್ಲಿಯರ್ ಆಗೋದು. ಅಂದರೆ ಈಗ ಅಲ್ಲಿ ಚಾಕು ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನ ಎತ್ಕೊಂಡು ತಿವಿಯೋದೆ. ಆ ಪ್ರಾಬ್ಲಮ್ಗೆ ಯಾವ ಚಕ್ರ ಆ್ಯಕ್ಟಿವ್ ಮಾಡ್ಕೋಬೇಕು ಅಂತ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದು ರಿಸಲ್ಟ್ ಬರುತ್ತೆ. ಅದು ಯಾವ ಕಡೆಯಿಂದಾದರೂ ಬಂದಿರಲಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗೆ ಈ ಸಂದರ್ಭದಲ್ಲಿದ್ದಾರೆ ಈ ಒಂದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಮಾಸ್ಟರ್ ಹಿಪ್ನೋಟೈಸರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಡಾಕ್ಟರ್ barini raju ಅವರು. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಒಂದು ಪ್ರಶ್ನೆ ಇದೆ ಇಲ್ಲಿ, ಈ ಪ್ರಶ್ನೆನ ನಾನು ನಿಮಗೆ ಕೇಳಬೇಕು ಅಂದ್ಕೊಂಡೆ. ಒಬ್ಬರು ಉಮಾಶಾಸ್ತ್ರಿ ಅಂತ ಫೋನ್ ಮಾಡಿದ್ದಾರೆ, ಸಾರಿ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಅವರು ಬ್ರಹ್ಮಕುಮಾರಿ ಆಶ್ರಮದ ಒಂದಷ್ಟು ಅನುಭವಗಳನ್ನು ಕೂಡ ಬರೆದಿದ್ದಾರೆ. ಒಳ್ಳೆ ಇಂಟರ್ವ್ಯೂ ಇದೆ, ಒಳ್ಳೆ ಪ್ರಶ್ನೆಗಳು ಅಂತೆಲ್ಲ ಬರೆದಿದ್ದಾರೆ. ಅವರ ಒಂದು ಪ್ರಶ್ನೆ ಏನಂದರೆ, ಬುದ್ಧಿಮಾಂದ್ಯತೆಯನ್ನು ಈ ಒಂದು ರೇಖಿ ಮೂಲಕ ಗುಣಪಡಿಸಬಹುದಾ ಅನ್ನೋದು ಪ್ರಶ್ನೆ. ಈಗ ನಾವು ಕೆಲವೊಂದು ಸ್ಕೂಲ್ಗಳು ಕೂಡ ಬುದ್ಧಿಮಾಂದ್ಯ ಮಕ್ಕಳಿಗಿರುವಂಥ ಸ್ಕೂಲ್ಗಳನ್ನ ಕೂಡ ನೋಡಿದ್ದೀವಿ. ಕೆಲವೊಂದು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ. ಎಲ್ಲ ಮಕ್ಕಳು ಪಾಸ್ ಆಗ್ತಾಯಿದ್ರೆ ಅವರು ಮಾತ್ರ ಎಂಟನೇ ಕ್ಲಾಸಲ್ಲೂ ಕೂಡ ಮೂರನೇ ನಾಲ್ಕನೇ ಕ್ಲಾಸ್ ಬುದ್ಧಿ ಮಾತ್ರ ಇರುತ್ತೆ ಇರುತ್ತೆ ಹೀಗೆ ತಂದೆ ತಾಯಿಗಳು ತುಂಬ ಅದು ಕಷ್ಟ ಆಗುತ್ತೆ ಆ್ಯಕ್ಚುಲಿ, ಯಾಕಂದ್ರೆ ನಾರ್ಮಲ್ ಇಲ್ಲದೆ ಇರುವಂಥ ಮಕ್ಕಳು ಹುಟ್ಟಿದಾಗ.
ಹ್ಞೂ ಇರುತ್ತೆ,
ಸೊ ಗಂಭೀರವಾದ ಸಮಸ್ಯೆ ನನ್ನ ಪ್ರಕಾರ ಇದು. ಇದನ್ನು ರೇಖಿ ಮೂಲಕ, ಹಿಪ್ನೋಟಿಸಮ್ ಮೂಲಕ ಇದನ್ನು ಇದನ್ನು ಗುಣಪಡಿಸೋಕ್ಕೆ ಸಾಧ್ಯನಾ?
ಖಂಡಿತ ಸಾಧ್ಯ ಇದೆ ಸರ್. ಇದು ಸುಮಾರು ಅಂದರೆ ನಾಲ್ಕೈದು ಕೇಸ್ ಇದು ನಾವು ಅಟೆಂಡ್ ಮಾಡಿದ್ದೀವಿ. ಈಗ ಒಂದು ವರ್ಷದಿಂದೇನೂ ನಾನು ಒಂದು ಬೇರೆ ಇದ್ರಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಅಕ್ಕನ ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಬಂದರು. ಬಟ್ ನಾನು ನಿಮ್ಮ ಅಕ್ಕನಿಗಿನ ಜಾಸ್ತಿ ನಿಮಗೆ ತಮ್ಮನಿಗೆ ಪ್ರಾಬ್ಲಮ್ ಇದೆ ಅಂದೆ. ಬಟ್ ಅವ್ರು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ. ಎರಡು ತಿಂಗಳಿಗೆಲ್ಲ ಅವರು ತಮ್ಮ ಆರೋಗ್ಯವಾಗಿದ್ದವರು, ಅವರು ಎ ಎಸ್ ಐ ಕೆಲಸಕ್ಕೆ ಅಂತ ಇದಾಗಿದ್ದವರು ಸೆಲೆಕ್ಟ್ ಆಗಿದ್ದವ್ರು ತೀರ್ಕೊಂಡ್ರು ಅಂತ ನಾನು ಹೇಳಿದ್ದೆ ಒಂದು ಲಾಸ್ಟ್ ಎಪಿಸೋಡಲ್ಲಿ ಯಾವಾಗೋ.
ಹೌದು ಹೌದು.
ಅವ್ರಿಗೆ ಹಂಗೇನೆ ಆ ಅಮ್ಮನಿಗೆ ಮೂವತ್ತ್ನಾಲ್ಕು ವರ್ಷ ಮದುವೆ ಆಗಿಲ್ಲ, ಮೂವತ್ತ್ನಾಲ್ಕು ಏಜು. ಆದರೆ ಬೊಂಬೆಗಳನ್ನ ಎತ್ಕೊಂಡು ಓಡಾಡೋದು, ಮತ್ತು ಬೊಂಬೆಗಳನ್ನ ತೊಟ್ಲಲ್ಲಿ ಉಯ್ಯಾಲೆ ಥರ ಕಟ್ಬಿಟ್ಟು ತೂಗೋದು, ಮತ್ತು ಈ ಚಿಕ್ಕ ಮಕ್ಳ ಥರ ಹೆಂಗಂದ್ರೆ ಹಂಗೆ ಕೂತ್ಕೊಳ್ಳೋದು, ಎದ್ದೇಳೋದು, ಈ ಚಿಕ್ಕ ಚಿಕ್ಕ ಮಕ್ಳ ಥರ ರೋಡಲ್ಲಿ ಹೆಂಗಂದ್ರೆ ಹಂಗೆ ಹೋಗೋದು, ಈ ಥರ ಎಲ್ಲ ತುಂಬಾ ಇದು ಮಾಡ್ತಾಯಿದ್ರು. ಮದುವೆ ಏನಾಗಿರಲಿಲ್ಲ, ತಮ್ಮನಿಗೆಲ್ಲ ಮದುವೆ ಆಗಿತ್ತು, ಬಟ್ ಈ ಹುಡುಗಿಗೆ ಮದುವೆ ಆಗಿರಲಿಲ್ಲ. ಅವ್ರನ್ನ ನಮ್ಮ ಹತ್ರ ಕರ್ಕೊಂಡು ಬಂದಾಗ ನಾವು ನೋಡಿದಾಗ ಇದು ಆಗುತ್ತಾ ಆಗಲ್ವ ಅನ್ನೋದು ಒಂದು ಡೌಟೇ ಬಂದ್ಬಿಟ್ಟಿತ್ತು. ಯಾಕಂದರೆ ತುಂಬ ಚಿಕ್ಕ ಹುಡುಗಿ ಥರ ಆಡ್ತಾಯಿದ್ರು. ಏಜ್ ನೋಡಿದೆ ಮೂವತ್ತ್ನಾಲ್ಕು, ಅವ್ರು ಆಡ್ತಿರೋದು ಐದನೇ ಕ್ಲಾಸ್ ಆರನೇ ಕ್ಲಾಸು ಮಕ್ಕಳ ಥರ ಆಡ್ತಾಯಿದ್ದಿದ್ದು. ಆದರೆ ಕೈ ಕಾಲೆಲ್ಲ ಕರೆಕ್ಟಾಗಿದೆ. ಆಮೇಲೆ ಮಾತು ಅಷ್ಟೇ ಒಂಥರ ವಿಚಿತ್ರವಾಗಿ ದೀರ್ಘ ತಗೊಂಡು ಮಾತಾಡೋದು.
ಆ ಮಾತು ಕೇಳಿದ ತಕ್ಷಣ ಹೇಳ್ಬಿಡ್ಬೋದು ಈ ಹುಡುಗಿಗೆ ತುಂಬ ಪ್ರಾಬ್ಲಮ್ ಇದೆ ಅಂತ, ಅಷ್ಟು ಓವರಾಗಿ ಮಾತೆಲ್ಲ ಇತ್ತು. ಆಮೇಲೆ ನಾವು ಅವ್ರ ತಾಯಿನ ಟ್ರಾನ್ಸ್ಗೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಮತ್ತು ಅವರ ಅಣ್ಣನ, ಅಣ್ಣ ಅಲ್ಲ ಸಾರಿ ತಮ್ಮ, ತಮ್ಮನನ್ನು ನಾವು ಟ್ರಾನ್ಸ್ಗೆ ಕಳಿಸಿ ನೋಡಿದಾಗ ಅದು ಪೂರ್ವ ಜನ್ಮದ ಸಮಸ್ಯೆ ಇತ್ತದು, ಪೂರ್ವ ಜನ್ಮದ ಪ್ರಾಬ್ಲಮ್ ಇತ್ತದು ಆ ಲೇಡಿಗೆ.
ಓಕೆ. ಆ ಆ ಲೇಡಿಗೆ. ಹ್ಞೂ.
ಪೂರ್ವ ಜನ್ಮದಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂದರೆ, ಆ ಪೂರ್ವ ಜನ್ಮದಲ್ಲಿ ಬಂದು ಅವ್ರಿಗೆ ಈ ಬುದ್ಧಿಮಾಂದ್ಯತೆ ಥರ ಅಲ್ಲ, ಅಂದರೆ ತುಂಬ ಅಮಾಯಕರ ಥರ ಆ ಜನ್ಮದಲ್ಲಿ. ಯಾಕೆ ಅಂದರೆ ಈ ಜನ್ಮದಲ್ಲಿ ಹೇಗಿದೆಯೋ ಅದಕ್ಕೇನೆ ಇನ್ನು ಸ್ವಲ್ಪ ಕಮ್ಮಿ, ಬಟ್ ಆ ಜನ್ಮದಲ್ಲಿ ಅಷ್ಟೇ ಮದುವೆ ಇಲ್ಲ, ಮಕ್ಕಳಿಲ್ಲ, ಬರೀ ಯಾರ ಮನೆಗೆ ಏನು ಕೆಲಸ ಹೇಳಿದ್ರೆ ಆ ಕೆಲಸ ಮಾಡೋದು, ಯಾರ ಮನೆಗೆ ಏನು ಕೊಟ್ಟರೆ ಅದನ್ನ ತಿನ್ನೋದು, ತನ್ನದು ಅಂತ ಒಂದು ಲೈಫ್ ಇಲ್ಲ, ತನ್ನದು ಅಂತ ಯಾವುದೂ ಇಲ್ಲ, ಬರೀ ಅವ್ರ ಮನೆಗೆ ತಿನ್ನು, ಅಲ್ಲಿ ಮಲ್ಕೋ, ಇವ್ರ ಮನೆಗೆ ತಿನ್ನು, ಇದು ಮಲ್ಕೋ, ಈ ಥರ ಒಂದು ಲೇಡಿಯಾಗಿ ಇದ್ದವಳು. ಅದೇ ಥರ ಇದ್ದು ಸತ್ತಿರ್ತಾಳೆ ಆ ಜನ್ಮದಲ್ಲಿ. ಈಗ ಈ ಜನ್ಮ ಸಲ ಅದೇ ಲಕ್ಷಣಗಳು ಆ ಹುಡುಗಿಯಲ್ಲಿ, ಮೂವತ್ತ್ನಾಲ್ಕು ವರ್ಷ ಆಗಿದೆ, ಅದೇ ಲಕ್ಷಣಗಳು. ಸರಿ, ನಾನು ಅದನ್ನು ನೋಡಿ ಎಲ್ಲ ಮೈಂಡಿಂದ ಏನು ಬೇಕೋ ಅದನ್ನು ಇವ್ರ ಕಡೆಯಿಂದ ನಾನು ಈಗ ಇವರು ಟ್ರಾನ್ಸ್ಗೆ ಹೋಗೋ ಮೂಮೆಂಟೇ ಇರಲಿಲ್ಲ ಬಿಡಿ, ಲೇಡಿ ಆಗಲಿಲ್ಲ, ಅವ್ರು ಟ್ರಾನ್ಸ್ಗೆ ಹೋಗೋಂಗಿರಲಿಲ್ಲ.
ಈ ಲೇಡಿ
ಆಮೇಲೆ ಅವ್ರ ತಾಯಿಗೆ ಮತ್ತು ಅವ್ರ ತಮ್ಮನಿಗೆ ರೇಖಿಯನ್ನು ಹೇಳ್ಕೊಟ್ಟೆ. ಅವ್ರ ತಾಯಿ ಮತ್ತು ತಮ್ಮನಿಗೆ ಹೇಳ್ಕೊಟ್ಟಾಗ ನಿಜ ಹೇಳ್ತಾ ಇದ್ದೀನಿ, ಟೂ ಮಂತ್ಸಲ್ಲಿ ರಿಸಲ್ಟ್ ಬಂತದು. ಖಾಲಿ ಎರಡೇ ತಿಂಗಳಲ್ಲೇ ರಿಸಲ್ಟ್ ಬಂತು. ಬಟ್ ಮೂರನೇ ತಿಂಗಳಲ್ಲಿ ಆ ಹುಡುಗ ತೀರ್ಕೊಂಡ.
ಆ ಹುಡುಗ ತೀರ್ಕೊಂಡ.
ನಾನು ಹೇಳಿದ್ ಹೇಳಿದ್ದೀನಿ ಲಾಸ್ಟ್ ಎಪಿಸೋಡಲ್ಲಿ ನಾನು ಕೊಟ್ಟಿದ್ದೀನಿ ಇದು, ಈ ಥರ ನಾನು ಹೇಳಿದ್ದೆ ಈ ಥರ, ಮತ್ತು ಆ ಹುಡುಗ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಅವ್ನು reiki ಮಾಡ್ಕೊಂಡಿಲ್ಲ, ಅಕ್ಕನಿಗೆ ಮಾತ್ರ ಮಾಡಿ ಸರಿ ಮಾಡ್ದ, ಇವನು reiki ಮಾಡ್ಕೊಂಡಿಲ್ಲ, ಬಟ್ ಇವನಿಗೆ ಪ್ರಾಬ್ಲಮ್ ಆಯಿತು, ಇವನು ತೀರ್ಕೊಂಡ. ನಾನು ಮೊದಲೇ ಹೇಳಿದ್ದೆ ಟೂ ತ್ರೀ ಮಂತ್ಸಲ್ಲಿ ನೀನು ರಾ ಮಾಡ್ಕೊಳ್ಳೇಬೇಕು, ತುಂಬ ನೆಗೆಟಿವ್ಸ್ ಇದೆ ಅಂತ. ಬಟ್ ಆ ಹುಡುಗ ಕೇಳಿರಲಿಲ್ಲ. ಆ ಥರದಲ್ಲಿ ಅದು ಹಂಡ್ರೆಡ್ ಪರ್ಸೆಂಟು ನಮಗೆ ರಿಸಲ್ಟ್ ಬಂತು.
ಓಕೆ.
ಮತ್ತು ಇನ್ನೊಂದು ಬಂದು
ಅದು ಏನು ರಿಸಲ್ಟ್ ಅಂದ್ರೆ ಹೆಂಗೆ ಬಂತು, ಏನು ಏನು ಇಂಪ್ರೂವ್ಮೆಂಟ್ ಆಯಿತು?
ಏನು ಇಂಪ್ರೂವ್ಮೆಂಟ್ ಆಯಿತು ಅಂದರೆ, ಈಗ ಮದುವೆ ಆಗಿದೆ ಅಂದರೆ ಮಾತಾಡೋ ರೀತಿಯಲ್ಲಿ ಚೇಂಜ್ ಆಯಿತು. ಮತ್ತು ಆ ಹುಡುಗಿ ಹದಿನಾಲ್ಕು ವರ್ಷಕ್ಕೆ ಮೆಚೂರ್ಡ್ ಆಗಿದ್ದವಳು, ಹದಿನಾಲ್ಕು ವರ್ಷದಿಂದ ಮೂವತ್ತ್ನಾಲ್ಕು ವರ್ಷದಲ್ಲಿ ಬರೀ ಎರಡೇ ಟೈಮೇ ಅವರು ಮೆನ್ಸಸ್ ಆಗಿದ್ದಿದ್ದು. ಡೇಟ್ ಆಗ್ತಾ ಇರಲಿಲ್ಲ. ಮತ್ತು ಅವರು ಬಾಡಿ ಸ್ಟೇ ಲ್ಯಾಂಗ್ವೇಜೇ ಬೇರೆ, ಹೆಂಗೆ ಹೆಂಗೋ ಅದು ಹೆಂಗೆ ನಾನು ಮಾಡಿ ತೋರ್ಸೋಕ್ಕಾಗೋದಿಲ್ಲ, ಆ ಥರ ಇತ್ತು. ಅದು ಬಾಡಿ ಲ್ಯಾಂಗ್ವೇಜು ಚೇಂಜ್ ಆಯಿತು. ಮತ್ತು ಕರೆಕ್ಟಾಗಿ ತಿಂಗಳು ತಿಂಗಳು ಡೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಥರದಲ್ಲೂ ಅನುಕೂಲ ಆಯಿತು. ಅಂದರೆ ಒಂದು ಎರಡು ಮೂರು ತಿಂಗಳಲ್ಲಿ ಆಯ್ತು ಅದು. ಯಾಕೆ ಎರಡು ಮೂರು ತಿಂಗಳಂದರೆ ಅವರು ಕರುಣಾರೇಖೆ ಎಲ್ಲ ಹ್ಯಾಡ್ ಮಾಡ್ಕೊಂಡಿದ್ರು ಅದಕ್ಕೆ. ಇಬ್ಬರು ಮಾಡಿದ್ದು, ತಾಯಿ ಮತ್ತು ಮಗ ಇಬ್ಬರು ಸೇರಿ ಅವ್ರದ್ದು ಅದೇ ಕೆಲಸನೇ. ಅವ್ರಿಗೆಲ್ಲ ಕೆಲಸಕ್ಕೆ ಆ ಹುಡುಗ ಕೆಲಸ ಗಿಲ್ಸಕ್ಕೆ ಏನೂ ಹೋಗ್ತಾ ಇರಲಿಲ್ಲ. ಸೆಲೆಕ್ಟ್ ಆಗಿದ್ದ ಪೋಸ್ಟಿಂಗ್ಗೆ ಟೂ ಮಂತ್ಸ್ ಟೈಮ್ ಇತ್ತು. ಮನೇಲೇ ಕೂತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅದೇ ಕೆಲಸ ಮಾಡ್ಕೊಂಡು ಕೂತಿದ್ರು ಅವರು. ಅದರಿಂದ ಅದು ರಿಸಲ್ಟ್ ಚೆನ್ನಾಗಿ ಬಂತು. ಇನ್ನೊಂದು ಉತ್ತರಹಳ್ಳಿಲಿ ಒಂದು ಮಗು, ಆರು ವರ್ಷದ ಗಂಡು ಮಗು. ಫಸ್ಟ್ ಇಬ್ಬರು ಹೆಣ್ಮಕ್ಳು, ಇದು ಗಂಡು ಮಗು. ಇದಂದರೆ ಓವರ್ ಹೈಪರ್ ಆ್ಯಕ್ಟಿವ್. ಅವರು ಡಾಕ್ಟರ್ ಏನು ಹೇಳಿದಂದರೆ, ಈ ಮಗುನ ಈ ಬುದ್ಧಿಮಾಂದ್ಯತೆ ಮಕ್ಕಳು ಓದ್ತಾರಲ್ಲ ಅಂಥ ಸ್ಕೂಲ್ಗೆ ಸೇರಿಸಿ, ಇಲ್ಲಾಂದ್ರೆ ಈ ಮಗುನ ನಿಮ್ಮ ಮನೇಲಿ ಇಟ್ಕೊಂಡು ಯಾರೋ ಸಾಯ್ಸಾಕ್ಬಿಡ್ತಾನೆ ನಿಮ್ಮ ಮಗು. ಅಂದರೆ ಈಗ ಅಲ್ಲಿ ಚಾಕು ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನ ಎತ್ಕೊಂಡು ತಿವಿಯೋದೆ, ಒಂದು ಟಿ ವಿ ತಂದು ಇಟ್ಕೊಳ್ಳಿ, ಏನೋ ಇದೆ ಎತ್ತು ಹಾಕಿ ಹೊಡೆದಾಕದೆ, ಈ ಥರ ಇದ್ದಿದ್ದು. ಮತ್ತು ಬಾಯಿ ಮಾತು ಸರಿಯಾಗಿ ಬರ್ತಾಯಿಲ್ಲ. ಆರು ವರ್ಷ ಆಗಿನೂ ಮಾತು ಬರ್ತಾಯಿರ್ಲಿಲ್ಲ.
ಹ್ಞೂ
ಮೂಗು ಮೂ ಡಾಕ್ಟ್ರೆಲ್ಲ ಸರಿ ಇದು ಪ್ರಾಬ್ಲಮ್ ಇದೆ, ಮೋಸ್ಟ್ಲಿ ಮಗುಗೆ ಮಾತು ಬರೋದಿಲ್ಲ ಅಂತ ಹೇಳಿದರು. ಅವ್ರ ತಾಯಿನೂ ಹಾಗೇನೆ ಕರ್ಣಾರೇಖಿ ಹುಸು ರೇಖೆ ಎಲ್ಲ ಹಿಪ್ನೋಟೈಸ್ ಎಲ್ಲ ಕಂಪ್ಲೀಟಾಗಿ ಕಲ್ತ್ಕೊಂಡು ತ್ರೀ ಮಂತ್ಸಲ್ಲಿ ಆ ಮಗುನ ಸರಿ ಮಾಡಿಕೊಂಡ್ರು. ಹೈಪರ್ ಆ್ಯಕ್ಟಿವು ಕಂಪ್ಲೀಟಾಗಿ ಇದಾಯಿತು. ಬುದ್ಧಿಮಾಂದ್ಯ ಥರ ಆಡ್ತಾಯಿದ್ದ ಚೇಷ್ಟೆ. ಬುದ್ಧಿಮಾಂದ್ಯತೆ ಅಂದರೆ ಅವ್ರ ಬಾಡಿ ಲ್ಯಾಂಗ್ವೇಜೇ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ತಲೆ ಸುಮ್ಮನೆ ಹಿಂಗೆ ಹಿಂಗೆ ತಿರುಗಿಸೋದು, ಹೆಂಗೆಂಗೋ ಅದು ಬಾಯಲ್ಲಿ ಜೋಳು ಸುರ್ಸೋದು, ಈ ಥರ ಎಲ್ಲ ಇರುತ್ತೆ.
ಹೌದು
ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು. ಅಂದರೆ ಇಲ್ಲಿ reiki ನಮ್ಮ ಹತ್ರ ಬಂದು reiki ಕಲ್ತ್ಕೊಂಡ್ರೆ ಕ್ಲಿಯರ್ ಆಗೋದಿಲ್ಲ, ಮಾಡಿದ್ರೆ ಕ್ಲಿಯರ್ ಆಗೋದು. ನಾವು ಹೋಗಿದ್ವಿ, reiki ಕಲ್ತ್ಕೊಂಡು ಬಂದ್ವಿ, ನಮಗಿನ್ನೂ ಕ್ಲಿಯರ್ ಅಲ್ಲ, ಏನಕ್ಕಾಗುತ್ತೆ? ಈಗ ನಾವು ಡಾಕ್ಟ್ರ್ ಹತ್ರ ಹೋಗಿದ್ವಿ, ಒಂದು ಐದು ಲಕ್ಷ ಕೊಟ್ಟು ನಾನು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಡಾಕ್ಟ್ರ್ ಹೇಳ್ತಾರೆ ತ್ರೀ ಮಂತ್ಸ್ ನೀನು ಈ ಟ್ಯಾಬ್ಲೆಟ್ ತಗೋ, ತ್ರೀ ಮಂತ್ಸ್ ಇಂಥ ತಿನ್ನಬೇಡ, ತ್ರೀ ಮಂತ್ಸ್ ಇಂಥ ಕೆಲಸ ಮಾಡಬೇಡ ಅಂತ ಹೇಳಿರ್ತಾರೆ. ನಾನು ಏನು ಮಾಡ್ಕೊಳ್ದಿರ ಮತ್ತೆ ನಾನು ನಾಲ್ಕೈದು ತಿಂಗಳಾದ್ಮೇಲೆ ನನಗೇನು ಕ್ಲಿಯರ್ ಆಗಿಲ್ಲ, ಐದು ಲಕ್ಷ ದುಡ್ಡು ಕಟ್ಟಿಸ್ಕೊಂಡ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂದ್ರೆ ಯಾರು ಮಾಡ್ಕೊಂಡಿರೋ ಪ್ರಾಬ್ಲಮ್ ಅದು?
ಹೌದು.
ಈ ರೀತಿಯಾಗಿ ಜನಕ್ಕೂ ಗೊತ್ತಾಗಲಿ, reiki ಕಲ್ತ್ಕೊಂಡ್ರೆ ಕ್ಲಿಯರ್ ಆಗಲ್ಲ, ಹಿಪ್ನೋಟೈಸ್ ಕಲ್ತ್ಕೊಂಡ್ರೆ ಕ್ಲಿಯರ್ ಆಗಲ್ಲ. ನಾನು ಹೇಳಿರ್ತೀನಿ ಯಾವ ಸಮಸ್ಯೆಗೆ ಯಾವುದನ್ನು ದಿನಕ್ಕೆ ಎಷ್ಟು ಬಾರಿ ಮಾಡ್ಕೋಬೇಕು ಅಂತ ಹೇಳಿರ್ತೀನಿ, ಯಾವ ವಿಧಾನದಲ್ಲಿ ಮಾಡ್ಕೋಬೇಕು ಅಂತ ಹೇಳಿರ್ತೀನಿ. ಮತ್ತು ನಾನು ಹೇಳ್ತೀನಿ, ನೀವು ಬೇಕಾದ್ರೆ ಪ್ರತಿದಿನ ಒಂದು ಮೆಸೇಜ್ ಹಾಕಿ, ನಾನು ಹಿಂಗೆ ಮಾಡ್ಕೊಂಡೆ ಅಥವಾ ನಿಂಗೆ ಇಂಥದ್ದು ಅರ್ಥ ಆಗಿಲ್ಲ, ಆ ಥರ ಪ್ರತಿದಿನ ಒಂದೊಂದು ಮೆಸೇಜ್ ಹಾಕಿ. ಆವಾಗ ನನಗೆ ಓ ನೀವು ಮಾಡ್ತಾಯಿದ್ದೀರಾ ಅಥವಾ ನೀವು ಹಿಂಗೆ ಮಾಡ್ಕೊತಾ ಇದ್ರೆ ನಂಗೆ ಗೊತ್ತಾಗತ್ತೆ. ಯಾವುದೂ ಮಾಡಲ್ಲ. ಮೂರು ತಿಂಗಳವರೆಗೂ ಉಸಿರೇ ಇರೋದಿಲ್ಲ ಅವ್ರದ್ದು. ಮೂರು ತಿಂಗಳಾದಮೇಲೆ ಮೇಡಮ್ ನಮ್ಗೆ ಆಗ್ತಾಯಿಲ್ಲ, ಆಗ ಸರಿ ನೀವು ಹೆಂಗೆ reiki ಮಾಡ್ತಾಯಿದ್ದೀರಾ ಒಂದು ವೀಡಿಯೋ ಮಾಡಿ ಕಳ್ಸೋದಾಗ ಫುಲ್ ರಾಂಗ್ ಮಾಡ್ತಾಯಿರ್ತಾರೆ. ಈ ರೀತಿಯ ಪ್ರಾಬ್ಲಮ್ಸಿಂದ ಕೆಲವು ರಿಸಲ್ಟು ಬರದೇ ಇರಬಹುದೇ ಹೊರತು ಕರೆಕ್ಟಾಗಿ reiki ಮಾಡಿರೋರಿಗೆ ರಿಸಲ್ಟು ಬರಲ್ಲ ಅನ್ನೋ ಮಾತೇ ಇಲ್ಲಿ ಬರೋದಿಲ್ಲ,
ಹ್ಞೂ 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 ಹ್ಞೂ
ಖಂಡಿತವಾಗ್ಲೂ ಬರುತ್ತೆ.
ಓಕೆ. ಸೊ ನೀವು ಹೇಳಿದ ಹಾಗೆ ಬುದ್ಧಿಮಾಂದ್ಯ ಮಕ್ಕಳಿಗೆ reiki ಮೂಲಕ ಪರಿಹಾರ ಕೊಡಬಹುದು ಅಂತ ಹೇಳಿದ್ರಿ. ಆದರೆ ಯಾವುದೇ ಈಗ ಡಾಕ್ಟ್ರ್ ಹತ್ರ ಹೋದರೂ ಕೂಡ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಅವರು. ಟ್ಯಾಬ್ಲೆಟನ್ನು ತೊಗೊಳ್ಬೇಕಲ್ಲ ನಾವು ಪ್ರತಿದಿನ.
ಖಂಡಿತ
ಈಗ ಊಟಕ್ಕಿಂತ ಮುಂಚೆ ಒಂದು, ರಾತ್ರಿ ಊಟ ಆದಮೇಲೆ ಒಂದು ತೊಗೊಳ್ಳಿ ಅಂತಂದರೆ ನಾವು ಎಷ್ಟೋ ಸಲ ಮರೆತು ಬಿಡ್ತೀವಿ.
ಮರ್ತು ಬಿಡ್ತೀವಿ.
ಆಮೇಲೆ ನಾವು ಡಾಕ್ಟ್ರ್ ಮೇಲೆ ಡಾಕ್ಟ್ರನ್ನ ಬ್ಲೇಮ್ ಮಾಡೋಕ್ಕೆ ಆಗಲ್ಲ. ಅಥವಾ ಪಥ್ಯ ಹೇಳಿರ್ತಾರೆ, ಆ ಪಥ್ಯನ ಮಾಡಬೇಕಾಗತ್ತೆ. ಹಾಗೆ ಪ್ರತಿಯೊಂದು ಸ್ಟ್ರೀಮ್ ಆಫ್ ಮೆಡಿಸಿನ್ಗೂ ಒಂದು ಪದ್ಧತಿ ಇರುತ್ತೆ. ಆ ಪದ್ಧತಿನ ಫಾಲೋ ಮಾಡಿದ್ರಷ್ಟೇ ರಿಸಲ್ಟ್ ಸಿಗೋಕ್ಕೆ ಸಾಧ್ಯ. ಇಲ್ಲಾಂದರೆ ರಿಸಲ್ಟ್ ಸಿಗದೇ ಇದ್ದಾಗ ಅದು ಡಾಕ್ಟರ್ ತಪ್ಪಾಗಲ್ಲ ಮತ್ತು ಆ ಒಂದು ಸ್ಟ್ರೀಮ್ ತಪ್ಪಾಗಲ್ಲ. ಅಲೋಪತಿ ಸರಿ ಇಲ್ಲ ಅಥವಾ ಆಯುರ್ವೇದ ಸರಿ ಇಲ್ಲ ಅಂತ ಹೇಳೋದು ಅಥವಾ reiki ಸರಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕೆಂದರೆ ನಾವು ಫಾಲೋ ಮಾಡಬೇಕಾಗತ್ತೆ, ಅದು ಭಾಳ ಮುಖ್ಯ. ಇನ್ನು ಈ ಬುದ್ಧಿಮಾಂದ್ಯ ಅಂತಂದಾಗ ನನಗೆ ಎರಡು ಥರದ್ದು ನೀವು ಕೇಸ್ಗಳನ್ನ ಹೇಳಿದ್ರು. ಒಂದು ದೊಡ್ಡೋರು ಆಲ್ರೆಡಿ ಆಗಿದ್ದಾರೆ ವಯಸ್ಸಲ್ಲಿ, ಬಟ್ ಆದರೂ ಬುದ್ಧಿಮಾಂದ್ಯ. ಇನ್ನೊಂದು ಚಿಕ್ಕ ಮಕ್ಕಳು, ಅವ್ರಿಗೆ ಇನ್ನೂ ಅದು ಬುದ್ಧಿಮಾಂದ್ಯತೆ ಇದಾಗ ಅಲ್ಲಿ ನೀವು reiki ಮೂಲಕ ಮಾತ್ರ ಅದನ್ನು ಪರಿಹಾರ ಕಂಡುಕೊಳ್ಳೋಕೆ ಸಾಧ್ಯ.
ಚಿಕ್ಕ ಮಕ್ಕಳು
reiki ಜೊತೆಗೆ ಈಗ ಅವ್ರು ಯಾವುದೋ ಸ್ಕೂಲಿಗೆ, ಸ್ಪೆಷಲ್ ಸ್ಕೂಲಿಗೆ ಹೋಗ್ತಾರೆ, ಆ ಥರದ್ದು ಅವ್ರು ಕಂಟಿನ್ಯೂ ಮಾಡ್ಬೇಕಂತ ಹೇಳ್ತಾರೆ.
ಅಂದರೆ ಅವ್ರು ಒಂದು ವೇಳೆ ಕಂಟಿನ್ಯೂ ಮಾಡ್ತಾಯಿದ್ರೆ ಮಾಡ್ಬೋದು ಸಪೋರ್ಟ್ ಇವಾಗ. ಯಾಕಂದರೆ ಈಗ ಅದು ಮಾಡೋದು ಒಳ್ಳೇದೇ ಅಲ್ವಾ, ಇನ್ನೂ ರಿಸಲ್ಟ್ ಫಾಸ್ಟಾಗಿ ಬರುತ್ತೆ, ತೊಂದರೆನಿಲ್ಲ.
ಕರೆಕ್ಟ್.
ಒಂದು ವೇಳೆ ಅವ್ರು ಆ ಥರ ಏನಾದರೂ ಕಂಟಿನ್ಯೂ ಮಾಡ್ತಾಯಿದ್ರೆ ಅದಕ್ಕೂ ರೇಖಿಗೂ ಏನೂ ಸಂಬಂಧ ಇರೋದಿಲ್ಲ. ಅವ್ರ ಪಾಡ್ಗೆ ಅವ್ರು ಅದನ್ನ ಕಂಟಿನ್ಯೂ ಮಾಡ್ಬೋದು, reiki ಪಾಡ್ಗೆ ರೇಖಿಯನ್ನು ಮಾಡ್ಬೋದು,
ಓಕೆ, ಇನ್ನೂ ಅಂದರೆ ಇನ್ನೂ ಬೇಗ ಆಗುತ್ತೆ ನೀವು ಹೇಳ್ತಿರೋದು.
ಬೇಗ ಆಗತ್ತೆ
ಯಾಕೆಂದರೆ ಅಲ್ಲಿ ಒಂದಷ್ಟು ಸೈಂಟಿಫಿಕ್ ಮೆಥಡ್ಗಳನ್ನ ಯೂಸ್ ಮಾಡಿಕೊಂಡು ಅವರು ಟ್ರೈ ಮಾಡ್ತಿರ್ತಾರೆ. ಇಲ್ಲಿ ಇವರು ಆತ್ಮಶಕ್ತಿನ ಯೂಸ್ ಮಾಡಿಕೊಂಡು, ಯೂನಿವರ್ಸಲ್ ಇರುವಂಥ ಶಕ್ತಿನ ಯೂಸ್ ಮಾಡಿಕೊಂಡು ಅವ್ರ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂಥ ಮತ್ತು ಬದಲಾವಣೆ ಮಾಡುವಂಥ ಪ್ರಯತ್ನವನ್ನು ಇವ್ರು ಮಾಡ್ತಿರ್ತಾರೆ. ಎರಡು ಒಂದಕ್ಕೊಂದಕ್ಕೆ ಪೂರಕ್ಕೆ ಹೊರತು ಎರಡು ಒಂದಕ್ಕೊಂದು ವಿರುದ್ಧ ಅಲ್ಲ. ಎರಡನ್ನೂ ನೀವು ಮಾಡ್ಕೊಂಡು ಹೋಗ್ಬೋದು ಅನ್ನೋ ಮಾತನ್ನು ಹೇಳಿದರು.
ಖಂಡಿತ,
ಯಾಕೆಂತಂದರೆ ಇದು ನನ್ನ ಪ್ರಕಾರ ಭಾಳ ಗಂಭೀರವಾದ ಸಮಸ್ಯೆ. ಬಟ್ ಇದರಲ್ಲಿ ಯಾರ್ದು ತಪ್ಪಿರಲ್ಲ, ಮಗುದು ತಪ್ಪಿಲ್ಲ, ತಂದೆ ತಾಯಿಗಳದ್ದು ತಪ್ಪಿಲ್ಲ, ಯಾರ್ದು ತಪ್ಪಿಲ್ಲ.
ತಪ್ಪಿರೋದು
ಏನೋ ಒಂದು ಜೀನ್ಸಿಂದನೋ ಯಾವುದೋ ಡಿ ಎನ್ ಎದಿಂದನೋ ಏನೋ ಒಂದು ಸಮಸ್ಯೆ ಆಗಿ
ಏನೋ ಒಂದು ಒಟ್ಟಿನಲ್ಲಿ ಪ್ರಾಬ್ಲಮ್ ಬಂದಿದೆ, ಆ ಪ್ರಾಬ್ಲಮನ್ನು ಕ್ಲಿಯರ್ ಮಾಡ್ಬೋದು.
ಹ್ಞೂ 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 ಈ ಥರ ಕೇಸ್ಗಳು ಎಷ್ಟು ಬರ್ತಾವೆ ನಿಮ್ಮ ನಿಮಗೆ?
ಸರ್, ಇದು ಸುಮಾರು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಜನ ನೆನ್ಪಿಟ್ಕೋಬೇಕಾರೋದು ಏನಂದರೆ, ಈಗ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅದು ಪೂರ್ವ ಜನ್ಮನೇ ಆಗಬೇಕಾಗಿಲ್ಲ, ಪ್ರೇತಾತ್ಮ ಅಂತಲೇ ಆಗಬೇಕಾಗಿಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಂತಲೇ ಆಗಬೇಕಾಗಿಲ್ಲ. ಟೋಟಲಿ ಪ್ರಾಬ್ಲಮ್ ಅಂತ ಬಂದಿದೆಯಾ, ಆ ಪ್ರಾಬ್ಲಮ್ಗೆ ಯಾವ ಚಕ್ರ ಆ್ಯಕ್ಟಿವ್ ಮಾಡ್ಕೋಬೇಕು ಅಂತ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದು ರಿಸಲ್ಟ್ ಬರುತ್ತೆ. ಅದು ಯಾವ ಕಡೆಯಿಂದಾದರೂ ಬಂದಿರಲಿ, ಆ ಚಕ್ರದಲ್ಲಿರುವಂತಹ ನೆಗೆಟಿವ್ಸನ್ನು ಈ ಪಾಸಿಟಿವ್ ಆಚೆ ಓಡಿಸುತ್ತೆ, ಅಲ್ಲಿ ಪಾಸಿಟಿವ್ ಕುತ್ಕೊಂಡ್ರೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಇಲ್ಲಿ ನಮಗೆ ಪ್ರೇತಾತ್ಮ ಇದ್ರೇ reiki ಮಾಡ್ಕೋಬೇಕು, ಮಾಟ ಮಂತ್ರ ಇದ್ರೇ reiki ಮಾಡ್ಕೋಬೇಕು ಅಂತ ಅಲ್ಲ.
ಎಸ್. ಸೊ ಮತ್ತು ಪ್ರೇತಾತ್ಮ ಮತ್ತು ಮಾಟ ಮಂತ್ರ ಅನ್ನೋದು ಕೂಡ ನಾವು negative energy ಅನ್ನೋ ಅದನ್ನು ಹೇಳ್ತಾ ಇದ್ದೀವಿ.
ಹೌದು,
ಸೊ ಆ negative energy ಎಲ್ಲಿಂದಾದರೂ ಬಂದಿರಲಿ, ಅದು ಹೇಗಾದರೂ ಇರಲಿ, ಅಥವಾ ಅದು ಅದರ ಅದು ಇಲ್ಲದೇ ಬೇರೆ ಸಮಸ್ಯೆಗಳು, ಬೇರೆ ರೀತಿಯಿಂದ ಸಮಸ್ಯೆಗಳು ಬಂದಿರ್ಬೋದು, ನಿಮ್ಮ ಹೆರಿಡಿಟ್ರಿಯಿಂದ ಬಂದಿರ್ಬೋದು, ನಿಮ್ಮ ಹ್ಯಾಬಿಟ್ಸಿಂದ ಬಂದಿರ್ಬೋದು, ನಿಮ್ಮ ಸಂಗತ್ ಅಂದ್ರೆ ನೀವು ಯಾರನ್ನೋ ನೋಡಿ ಕಲ್ತಿರ್ಬೋದು.
ಬಂದಿರ್ಬೋದು,
ಸ ಓಕೆ, ಈಗ ಕುಡಿಯೋ ಚಟ ಯಾರನ್ನೋ ನೋಡಿ ನೀವು ಶುರು ಮಾಡ್ಕೊಂಡಿರ್ತೀರ, ಯಾವುದೋ ಪೂರ್ವ ಜನ್ಮದೇ ಇರಬೇಕಾಗಿಲ್ಲ ಅದಕ್ಕೆ. ಸೊ ಯಾವುದರಿಂದ ಸಮಸ್ಯೆ ಬಂದಿರಲಿ, ಬಟ್ ಪರಿಹಾರ ಕಂಡುಕೊಳ್ಳೋಕ್ಕೆ ಸಾಧ್ಯ.
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಎಸ್. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತೀನಿ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕಾಗಿ ಡಾಕ್ಟರ್ barini raju ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು madam. Thank you very much.
ನಮಸ್ಕಾರ sir.
ಇನ್ನೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ, ಇಲ್ಲ ಅವ್ರಿಗೆ ನೀವು ಫೋನ್ ಮಾಡಿ ನಿಮಗೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಅಂದರೆ ಅಂದರೆ ಕೇವಲ ಫೋನ್ ಮಾಡಿ ಫೋನಲ್ಲೇ ಸಮಸ್ಯೆಗಳು ಬಗೆಹರಿತಾವಂತ ದಯವಿಟ್ಟು ಅನ್ಕೋಬೇಡಿ. ಕೆಲವರು ನಮಗೂ ಫೋನ್ ಬರ್ತಾವೆ ಆ ಥರ, ಯಾರ್ದೋ ಡಾಕ್ಟರ್ದು ಫೋನ್ ನಂಬರ್ ಅಂದ್ಕೊಂಡು ನನಗೂ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಪ್ರಾಬ್ಲಮ್ ಹೇಳೋಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ.
ಅಪಾಯಿಂಟ್ಮೆಂಟ್ ತೊಗೊಂಡು ಅಪಾಯಿಂಟ್ಮೆಂಟ್ ತೊಗೊಂಡು ಮೀಟ್ ಮಾಡಿ ಯಾವುದೇ ಡಾಕ್ಟ್ರ್ ಆದರೂ, ಆವಾಗಲೇ ನಿಮಗೆ ಸರಿಯಾದ ಪರಿಹಾರ ಸಿಗೋಕ್ಕೆ ಸಾಧ್ಯ. ಫೋನಲ್ಲಿ ಹೇಳಿದ ತಕ್ಷಣ ಅವ್ರು ನಿಮಗೆ ಸರಿಯಾದ ರೆಸ್ಪಾನ್ಸ್ ನಿಮಗೆ ಸಿಗದೇ ಇರ್ಬೋದು, ಬಟ್ ನೀವು ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ನಿಮಗೆ ಸರಿಯಾದ ಪರಿಹಾರ ಸಿಗೋಕ್ಕೆ ಸಾಧ್ಯ. ಸೊ ಆ ಥರ ಇದ್ದರೆ ದಯವಿಟ್ಟು ಸಂಪರ್ಕಿಸಿ ಅಂತ ಹೇಳ್ತಾ, ಮತ್ತು ಬೇರೆ ನಿಮ್ಮ ಮನಸ್ಸಲ್ಲಿ ಏನೋ ಡೌಟ್ಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇ ಪ್ರಶ್ನೆಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಆಲ್ರೆಡಿ ರೇಖಿನಲ್ಲಿ ಮಾಡ್ತಾ ಇದ್ದು ನಿಮಗೆ ಏನಾದ್ರು ಸಮಸ್ಯೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಮತ್ತೊಂದು ಸಲ ಹೇಳ್ತೀನಿ, ಯಾವುದೇ ಥರ ಸಮಸ್ಯೆಗಳು ಬಳಲ್ತಾ ಇರುವಂಥವ್ರ ಜೊತೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಸೊ that ಅವ್ರಿಗೆ ಈ ಒಂದು ಪರಿಹಾರ ಇದೆ ಅಂತ ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki studio, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.